I T ಸಿಟಿಯಲ್ಲಿ ಟೇಕ್ ಆಫ್ ಆಗದ ಜಾತಿ ಗಣತಿ ಸಮೀಕ್ಷೆ ಸಮೀಕ್ಷೆ ಹೆಚ್ಚಿಸಲು GBA ಅಧಿಕಾರಿಗಳ ಮೆಗಾ ಪ್ಲಾನ್. ಸಂಜೆ ವೇಳೆ ಸರ್ವೆ ಮಾಡಲು ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಗಣತಿಗೆ ಮತ್ತಷ್ಟು ಬಲಪಡಿಸಲು ಸಂಜೆ ವೇಳೆ ಸಮೀಕ್ಷೆ. ಬೆಂಗಳೂರಿನಲ್ಲಿ ಸಮೀಕ್ಷೆ ಪ್ರಮಾಣ ಕಡಿಮೆ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡಿದೆ GBA. ಸಮೀಕ್ಷೆಯನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಸಂಜೆ ವೇಳೆ ಸರ್ವೆ ಮಾಡಲು ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಗಣತಿಗೆ ಮತ್ತಷ್ಟು ಬಲಪಡಿಸಲು ಸಂಜೆ ವೇಳೆ ಸಮೀಕ್ಷೆಯನ್ನ ಮಾಡಲಾಗುತ್ತೆ. ಬೆಂಗಳೂರಿನಲ್ಲಿ ಸಮೀಕ್ಷೆ ಪ್ರಮಾಣ ಕಡಿಮೆ ಹಿನ್ನೆಲೆಯಲ್ಲಿ ಈ ರೀತಿಯ ಕ್ರಮವನ್ನ ತೆಗೆದುಕೊಳ್ಳಲಾಗಿರುವಂತದ್ದು. ಸಂಜೆ ವಿಶೇಷ ಅಭಿಯಾನದ ಮೂಲಕ ಜಾತಿ ಸಮೀಕ್ಷೆಯನ್ನ ಮಾಡಲಾಗುತ್ತೆ. ಇದೇ ತಿಂಗಳು ಇಪ್ಪತ್ನಾಲ್ಕರವರೆಗೆ ಸಮೀಕ್ಷೆ ಮುಗಿಸಲು ಗಡುವನ್ನ ಕೊಟ್ಟಿದ್ದಾರೆ. ರಾಜಧಾನಿಯಲ್ಲಿ ಕೇವಲ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಸರ್ವೆ ಹಿನ್ನೆಲೆಯಲ್ಲಿ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಮೂರು ದಿನ ಸರ್ವೆ ಅವಧಿ ವಿಸ್ತರಣೆಗೆ ಚಿಂತನೆ ಕೂಡ ಮಾಡ್ತಾ ಇರುವಂತದ್ದು. ಅವಧಿ ವಿಸ್ತರಣೆ ಮಾಡಲು GBA ಆಯುಕ್ತರು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಜಾತಿ ಜನಗಣತಿ ಸರ್ವೆ. ಆದ ಕಾರಣದಿಂದ ಈ ರೀತಿಯಾಗಿ ಹೊಸ ಕ್ರಮವನ್ನ ಜಾರಿ ಮಾಡಿದ್ದಾರೆ. ಯಾಕೆ ಇಷ್ಟು ನಿಧಾನವಾಗಿ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇನ್ನೆರಡು ದಿನ ಕೂಡ ವಿಸ್ತರಣೆ ಮಾಡುವಂತಹ ಚಿಂತನೆಯನ್ನು ಕೂಡ GBA ನಡೆಸ್ತಾ ಇದೆ. ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಮಾತ್ರ ಬೆಂಗಳೂರಿನಲ್ಲಿ ಜಾತಿ ಗಣತಿ ಸರ್ವೆ ಆಗ್ತಾ ಇರುವಂತದ್ದು. ಹಾಗಾದ್ರೆ ಗಣತಿದಾರರು ಸರ್ವೆ ಮಾಡೋದನ್ನ ಲೇಟ್ ಮಾಡ್ತಾ ಇದ್ದಾರಾ ಅಥವಾ ಇನ್ನೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆಯೋ ಗೊತ್ತಿಲ್ಲ. ಆದ್ರೆ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಮಾತ್ರ ಬೆಂಗಳೂರಿನಲ್ಲಿ ಸರ್ವೆ ಆಗಿದೆ. ಹಾಗಾಗಿ ಕೊಟ್ಟಿರುವಂತಹ ನಿಗದಿತ ಗಡುವಿನೊಳಗೆ ಮುಗಿಸ್ಬೇಕು ಅನ್ನುವಂಥ ತರಾತುರಿಯಲ್ಲೂ ಕೂಡ ಇದ್ದಾರೆ. ಅಕಸ್ಮಾತ್ ಆಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಒಂದ್ ಎರಡು ಮೂರು ದಿನ ಹೆಚ್ಚಳವಾಗಿ ಕೂಡ ಜಾತಿ ಗಣತಿಯನ್ನ ಮುಗಿಸೋದಕ್ಕೆ GBA ಪ್ಲಾನ್ ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಹಾಗಾಗಿ ಈ ಹೊಸ ರೀತಿಯ ಕ್ರಮವನ್ನು ಕೂಡ ಕೈಗೊಂಡಿರುವಂತದ್ದು. ಸಂಜೆ ವೇಳೆಯಲ್ಲೂ ಕೂಡ ಸಮೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ GBA ಹೊಸ ರೀತಿಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಬೆಂಗಳೂರಿನಲ್ಲಿ ಜಾತಿ ಗಣತಿ ಸಮೀಕ್ಷೆ. ಹಾಗಾಗಿ GBA ಈ ರೀತಿಯನ್ನ ಕ್ರಮ ಕೈಗೊಳ್ಳೋದಕ್ಕೆ ಹೊಸ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು. ಗಣತಿಗೆ ಮತ್ತಷ್ಟು ಬಲಪಡಿಸಲು ಸಂಜೆ ವೇಳೆಯಲ್ಲಿ ಸಮೀಕ್ಷೆಗೆ ಸೂಚನೆಯನ್ನ ಕೂಡ ಕೊಟ್ಟಿದೆ. ಒಂದು ಕಡೆ ನೋಡಿದ್ರೆ ಗಣತಿದಾರರು ಬರೋದನ್ನ ಲೇಟ್ ಮಾಡ್ತಾ ಇದ್ದಾರೆ, ಗಣತಿದಾರರು ಅಸಡ್ಡೆತನವನ್ನು ತೋರಿಸ್ತಾ ಇದ್ದಾರೆ ಜಾತಿ ಗಣತಿಯನ್ನ ಮಾಡೋದಕ್ಕೆ. ಹಾಗಾಗಿ ಸರ್ವೆ ಲೇಟ್ ಆಗ್ತಾ ಇರ್ಬೋದೇನೋ ಅಥವಾ ಬೇರೆ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇರ್ಬೋದು. ಹಾಗಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಕೊಟ್ಟಿರುವಂತಹ ನಿಗದಿತ ದಿನದೊಳಗೆ ಜಾತಿ ಗಣತಿ ಸರ್ವೆಯನ್ನ ಮುಗಿಸೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅಕಸ್ಮಾತ್ ಆಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಒಂದ್ ಎರಡ್ ಮೂರು ದಿನ ಕಾಲಾವಕಾಶವನ್ನು ಕೂಡ ಕೊಡಬೇಕು ಅಂತ ಹೇಳಿ GBA ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದೆ.